ನಮಸ್ಕಾರ, ಅಶ್ವವೇಗ ನ್ಯೂಸ್ ಬ್ಲಾಸ್ಟ್ಗೆ ಸ್ವಾಗತ. ನಾನು ಡಯಾನ ಕೂರ್ಗು. ಸುದ್ದಿಗೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. Muda ಕೇಸ್ನಲ್ಲಿಂದು ಸಿಎಂ ಸಿದ್ದರಾಮಯ್ಯಗೆ ಬಿಗ್ ಡೇ. ಲೋಕಾಯುಕ್ತ ಬಿ ರಿಪೋರ್ಟ್ ತಕರಾರು ಅರ್ಜಿ, ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ಆದೇಶ ಪ್ರಕಟ. ಇಂದು ದರ್ಶನ್ ಪವಿತ್ರ ಮುಖಾಮುಖಿ, ತಿಂಗಳ ಬಳಿಕ ಭೇಟಿಯಾಗಲಿರುವ ದಚ್ಚು ಪವಿ. ಐವತ್ತೇಳನೇ ಸಿಸಿಎಚ್ ಕೋರ್ಟ್ಗೆ ಎಲ್ಲ ಆರೋಪಿಗಳು ಹಾಜರು. ಅನ್ಯ ಕೋಮಿನ ಯುವಕನಿಂದ ದೇವಸ್ಥಾನಕ್ಕೆ ಕಲ್ಲೆಸೆತ, ಅಶ್ವತ್ಥಾಮ ದೇಗುಲದ ಮೇಲೆ ಕಲ್ಲು ತೂರಾಟ. ಬೆಳಗಾವಿಯ ನಗರದ ಪಾಂಗುಳ ಗಲ್ಲಿಯಲ್ಲಿ ಘಟನೆ. ದೇಶದ ಜನರಿಗೆ ಕೇಂದ್ರದಿಂದ ಡಬಲ್ ಶಾಕ್. ಎಲ್ಪಿಜಿ ಸಿಲಿಂಡರ್ಗೆ ಬೆಲೆ ಐವತ್ತು ರೂಪಾಯಿ ಹೆಚ್ಚಳ, ಪೆಟ್ರೋಲ್ ಡೀಸೆಲ್ ತೆರಿಗೆ ಎರಡು ರೂಪಾಯಿ ಏರಿಕೆ. ಇಂದು ಸೆಕೆಂಡ್ ಪಿಯುಸಿ ಫಲಿತಾಂಶ ಪ್ರಕಟ, ಲಕ್ಷಾಂತರ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಕೌಂಟ್ಡೌನ್. ಶಿಕ್ಷಣ ಸಚಿವರ ಸುದ್ದಿಗೋಷ್ಠಿಯಲ್ಲಿ ರಿಸಲ್ಟ್. ರಾಜ್ಯ ರಾಜಕೀಯದಲ್ಲಿ ಸಂಚಲನವನ್ನ ಮೂಡಿಸಿದಂತಹ ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯಗೆ ಮತ್ತೊಮ್ಮೆ ಸಂಕಷ್ಟ ಎದುರಾಗಿದೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಇವತ್ತು ಬಿಗ್ ಡೇ ಅಂತಾನೆ ಹೇಳ್ಬಹುದು. ಮತ್ತೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ತಲೆನೋವು ತಂದಿಡತ್ತಾ ಹಾಗಾದ್ರೆ Muda case? ಸಿಎಂ ಸಿದ್ದರಾಮಯ್ಯಗೆ ಇಂದು ಬಿಗ್ ಡೇ, ಮತ್ತೆ Muda case ಸಿಎಂ ಸಿದ್ದರಾಮಯ್ಯಗೆ ತಲೆನೋವು ತಂದಿಡತ್ತಾ? ಇಂದು ಲೋಕಾಯುಕ್ತ ಬಿ ರಿಪೋರ್ಟ್ ತಕರಾರು ಅರ್ಜಿ ಆದೇಶದ ವಿಚಾರಣೆ ನಡೆಯುತ್ತೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ಆದೇಶ ಪ್ರಕಟವಾಗುತ್ತೆ. ಇಡಿ ಅಧಿಕಾರಿಗಳು ದೂರುದಾರ ಸ್ನೇಹಮಯಿ ಕೃಷ್ಣ ಸಲ್ಲಿಸಿದ ಅರ್ಜಿ ಇದು. ವಿಚಾರಣೆ ಮಾಡಿ ಇಂದು ಆದೇಶವನ್ನ ನ್ಯಾಯಾಧೀಶರು ಕಾಯ್ದಿರಿಸಿದ್ರು. ಸಿಎಂ ಸಿದ್ದರಾಮಯ್ಯ ಅವರಿಗೆ ಇವತ್ತು ಬಿಗ್ ಡೇ ಅಂತಾನೆ ಹೇಳ್ಬಹುದು. ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಐವತ್ತು ಅನುಪಾತ ಐವತ್ತು ಈ ಒಂದು ಹಂಚಿಕೆಯಲ್ಲಿ ಏನು ಅಕ್ರಮವಾಗಿದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಎ ಒನ್ ಆರೋಪಿಯ ಸ್ಥಾನದಲ್ಲಿದ್ದಾರೆ. ಹಾಗೆ ಸಿಎಂ ಸಿದ್ದರಾಮಯ್ಯ ಅವರ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಮೈಸೂರಿನ ಲೋಕ ಪೊಲೀಸರು ಕೂಡ ಕೆಲವೊಂದಷ್ಟು ಡಾಕ್ಯುಮೆಂಟ್ನ ಕೊಟ್ಟು ಕ್ಲೀನ್ ಚೀಟ್ ಅನ್ನ ಕೂಡ ಪಡ್ಕೊಂಡಿದ್ರು. ಆದ್ರೆ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಮತ್ತೆ ಮತ್ತೆ ಇನ್ನೊಂದು ಹೆಜ್ಜೆಯನ್ನ ಇಟ್ಟು ಇಡಿ ಅಧಿಕಾರಿಗಳ ಜೊತೆಗೆ ಕೆಲವೊಂದಷ್ಟು ದಾಖಲೆಗಳನ್ನ ಮತ್ತೆ ತನಿಖೆಯನ್ನ ನಡೆಸಬೇಕು, ತಕರಾರು ಅರ್ಜಿಯನ್ನ ಕೂಡ ಇಡಿ ಅಧಿಕಾರಿಗಳು ಸಲ್ಲಿಕೆ ಮಾಡಿದ್ರು. ಹಾಗಾಗಿ ಇಡಿ ಅಧಿಕಾರಿಗಳ ಸಾಕ್ಷ್ಯ ಸಿದ್ದರಾಮಯ್ಯ ಅವರಿಗೆ ಇವತ್ತು ತಲೆನೋವಾಗಿ ಪರಿಣಮಿಸುತ್ತಾ? ಯಾಕಂದ್ರೆ ಲೋಕಾಯುಕ್ತರು ಸಲ್ಲಿಸಿದಂತಹ ಬಿ ರಿಪೋರ್ಟ್ ತಕರಾರಿ ಅರ್ಜಿಗೆ ಸಂಬಂಧಪಟ್ಟಂತೆ ಇವತ್ತು ನ್ಯಾಯಾಲಯದಲ್ಲಿ ವಿಚಾರಣೆ ಕೂಡ ನಡೆಯುತ್ತೆ. ಹಾಗಾಗಿ ಈ ಹಿಂದೆ ಸಿದ್ದರಾಮಯ್ಯ ಹಾಗೆ ಅವರ ಕುಟುಂಬಸ್ಥರ ಇನ್ವಾಲ್ವ್ಮೆಂಟ್ ಮುಡಾ ಹಗರಣದಲ್ಲಿ ಇಲ್ಲ ಅನ್ನುವಂಥ ಕ್ಲೀನ್ ಚೀಟ್ ಅನ್ನ ಪಡ್ಕೊಂಡಿದ್ದಂತಹ ಸಿದ್ದರಾಮಯ್ಯ ಅವರಿಗೆ ಮತ್ತೆ ರಿಓಪನ್ ಆಗಿರುವಂತಹ ಈ ಒಂದು ಕೇಸ್ ತಲೆನೋವನ್ನ ತಂದೊಡ್ಡುತ್ತಾ? ಈಗಾಗಲೇ ಇಡಿ ಅಧಿಕಾರಿಗಳು ಹಾಗೆ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಕೂಡ ತಕರಾರು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಹಾಗಾಗಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ಇವತ್ತು ಆದೇಶ ಪ್ರಕಟವಾಗತ್ತೆ. ಇನ್ನು ಮುಖ್ಯವಾಗಿ ವಿಚಾರಣೆಯನ್ನ ಮಾಡಿ ಆದೇಶವನ್ನ ಕೂಡ ಮುಂದೂಡಿದ್ದಾರೆ ನ್ಯಾಯಮೂರ್ತಿಗಳು. ಹಾಗಾಗಿ ಇಡಿ ಅಧಿಕಾರಿಗಳು ಕೆಲವೊಂದಷ್ಟು ಸಾಕ್ಷ್ಯಾಧಾರಗಳನ್ನ, ಕೆಲವೊಂದಷ್ಟು ಇನ್ಫಾರ್ಮೇಶನ್ಗಳನ್ನ, ಡಾಕ್ಯುಮೆಂಟ್ಗಳನ್ನ ಈಗ ಅಂದ್ರೆ ಜಡ್ಜ್ನ ಮುಂದೆ ಮತ್ತೆ ಇವತ್ತು ತಂದಿಡೋದ್ರಿಂದ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮತ್ತೆ ಕಂಟಕವಾಗುವ ಸಾಧ್ಯತೆ ಇದೆ. ಇನ್ನು ದೂರದಾರ ಸ್ನೇಹಮಯಿ ಕೃಷ್ಣ ಅವರು ಕೂಡ ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಮೊದಲಿಂದಲೂ ಕೂಡ ಇನ್ನು ರಾಜ್ಯಪಾಲರಿಂದ ಆದೇಶವನ್ನ ಪಡ್ಕೊಳ್ಳೋದ್ರಿಂದ ಹಿಡಿದು ಇಲ್ಲಿವರೆಗೂ ಸಿಎಂ ಸಿದ್ದರಾಮಯ್ಯ ಅವರ ಇನ್ವಾಲ್ವ್ಮೆಂಟ್ ಇದೆ. ಹಾಗಾಗಿ ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು ಅನ್ನುವಂಥ ಕಾರಣಕ್ಕೆ ಮೊದಲಿಂದಲೂ ಕೂಡ ಅವರು ಧ್ವನಿ ಎತ್ತುತ್ತಾನೆ ಇದ್ದಾರೆ. ಇನ್ನು ತಕರಾರು ಅರ್ಜಿಯನ್ನ ಕೂಡ ಈ ಸಂಬಂಧ ಸಲ್ಲಿಕೆ ಮಾಡಿದ್ರು. ಹಾಗಾಗಿ ಇಡಿ ಅಧಿಕಾರಿಗಳು ಹಾಗೆ ದೂರುದಾರ ಸ್ನೇಹಮಯಿ ಕೃಷ್ಣ ಅವರ ಸಲ್ಲಿಸಿರುವಂತಹ ಅರ್ಜಿಯ ಪರಿಶೀಲನೆ ಇವತ್ತು ನಡೆಯುತ್ತೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ತಿಂಗಳಾಗಿದೆ. ನಂತರದಲ್ಲಿ ಈಗ ದಚ್ಚು ಮತ್ತೆ ಪವಿ ಮುಖಾಮುಖಿ ಆಗ್ತಾರೆ. ಇಂದು ದರ್ಶನ್ ಹಾಗೆ ಪವಿತ್ರ ಮುಖಾಮುಖಿ ಆಗ್ತಾರೆ. ಹತ್ರತ್ರ ಒಂದ್ ತಿಂಗಳಾಗಿದೆ. ತಿಂಗಳ ಬಳಿಕ ಭೇಟಿ ಆಗ್ತಾ ಇರೋದು ದಚ್ಚು ಹಾಗೆ ಪವಿ. ಇಂದು ಕೋರ್ಟ್ಗೆ ದರ್ಶನ್ ಅಂಡ್ ಟೀಮ್ ಕೂಡ ಹಾಜರಾಗ್ತಾರೆ. ದರ್ಶನ್, ಪವಿತ್ರ ಗೌಡ ಸೇರಿ ಹದಿನೇಳು ಜನ ಆರೋಪಿಗಳು ಹಾಜರಾಗ್ತಾರೆ ಕೋರ್ಟ್ಗೆ. ಐವತ್ತೇಳನೇ ಸಿಸಿಎಚ್ ಕೋರ್ಟ್ಗೆ ಆರೋಪಿಗಳು ಹಾಜರಾಗ್ತಾರೆ. ಇಂದು ದರ್ಶನ್ ಹಾಗೆ ಪವಿತ್ರ ಮುಖಾಮುಖಿ ಆಗ್ತಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಎ ಒನ್ ಆರೋಪಿ ಪವಿತ್ರ ಹಾಗೆ ಎ ಟು ಆರೋಪಿ ದರ್ಶನ್ ಮುಖಾಮುಖಿ ಆಗ್ತಾರೆ. ಇವತ್ತು ದಚ್ಚು ಹಾಗೆ ಪವಿ ಕೋರ್ಟ್ಗೆ ಹಾಜರಾಗ್ತಾರೆ. ಇವರನ್ನ ಸೇರಿದಂತೆ ಹದಿನೇಳು ಜನ ಆರೋಪಿಗಳು ಕೂಡ ಇವತ್ತು ಕೋರ್ಟ್ಗೆ ಹಾಜರಾಗಬೇಕು. ಈಗಾಗಲೇ ರೆಗ್ಯುಲರ್ ಬೇಲನ್ನ ಪಡ್ಕೊಂಡು ಪವಿತ್ರ ಹಾಗೆ ದರ್ಶನ್ ಅವರು ಹೊರಗಡೆ ಇದ್ದಾರೆ. ಇನ್ನು ಕೋರ್ಟ್ಗೂ ಕೂಡ ಆಗಾಗ ವಿಚಾರಣೆಗೆ ಹೋಗ್ಬೇಕಾಗಿರತ್ತೆ. ಹಾಗಾಗಿ ಇವತ್ತಿನ ದಿನಾಂಕ ನಿಗದಿಯಾಗಿರೋದ್ರಿಂದ ತಿಂಗಳಾಗಿದೆ. ಈಗ ದಚ್ಚು ಹಾಗೆ ಪವಿ ಮುಖಾಮುಖಿ ಭೇಟಿ ಆಗ್ತಾರೆ. ಇವರ ಜೊತೆಗೆ ಐವತ್ತೇಳನೇ ಸಿಸಿಎಚ್ ಕೋರ್ಟ್ಗೆ ಹದಿನೇಳು ಜನ ಆರೋಪಿಗಳು ಹಾಜರಾಗ್ತಾರೆ. ಇವತ್ತು ಕೆಲವೊಂದಷ್ಟು ವಿಚಾರಣೆಗಳು ಕೂಡ ನಡೆಯುತ್ತೆ. ಮುಂದುವರೆದು ಅವರಿಗೆ ರೆಗ್ಯುಲರ್ ಬೇಲ್ ಸಿಕ್ಕಾದ ನಂತರದಲ್ಲೂ ಕೂಡ ಪೊಲೀಸರು ಹೆಚ್ಚುವರಿ ಕೆಲವೊಂದಷ್ಟು ಡಾಕ್ಯುಮೆಂಟ್ಗಳನ್ನ, ಚಾರ್ಜ್ ಶೀಟ್ ಅನ್ನ ಕೂಡ ಸಲ್ಲಿಕೆ ಮಾಡಿದ್ರು, ಅವರಿಗೆ ಬೇಲನ್ನ ಕೊಡಬಾರ್ದು ಅಂತ. ಆ ಎಲ್ಲ ವಿಚಾರಣೆಗಳು ಆಗ್ತವಾ ನೋಡ್ಬೇಕು. ಹಾಗೆ ಪವಿತ್ರ ಅವ್ರದ್ದು ಕೂಡ ಅವ್ರಿಗೆ ಜಾಮೀನನ್ನ ಕೊಡಬಾರ್ದಿತ್ತು. ಯಾಕಂದ್ರೆ ಸಾಕ್ಷ್ಯ ನಾಶಗಳನ್ನ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಇಬ್ಬರು ಪ್ರಬಲ ಆರೋಪಿಗಳನ್ನ ಬಿಡಬಾರ್ದು ಅಂತ ಪೊಲೀಸರು ತಕರಾರನ್ನ ಸಲ್ಲಿಕೆ ಮಾಡಿದ್ರು. ಕೆಲವೊಂದಷ್ಟು ಹೆಚ್ಚುವರಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿರೋದ್ರಿಂದ ದರ್ಶನ್ ಹಾಗೆ ಪವಿತ್ರ ತಿಂಗಳಾಗಿದೆ, ಕೋರ್ಟ್ನ ಮೆಟ್ಟಿಲೇರಿ, ಹಾಗಾಗಿ ಇವತ್ತು ಮುಖಾಮುಖಿ ಆಗ್ತಾರೆ. ಕೆಲವೊಂದಷ್ಟು ಪ್ರಶ್ನೆಗಳಿರ್ತವೆ, ಹಾಗೆ ಕೆಲವೊಂದಷ್ಟು ಸಹಿಗಳನ್ನ ಕೂಡ ಕೋರ್ಟ್ನಲ್ಲಿ ಪಡ್ಕೊಳ್ತಾರೆ. ಇಬ್ರು ಕೂಡ ಮುಖಾಮುಖಿ ಆಗಿರೋದ್ರಿಂದ ಕುತೂಹಲ ಕೆರಳಿಸ್ತಾ ಇರೋದು. ಅಂದ್ರೆ ದರ್ಶನ್, ಪವಿತ್ರಗೌಡ ಸೇರಿ ಹದಿನೇಳು ಜನ ಆರೋಪಿಗಳು ಇವತ್ತು ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ಹಾಜರಾಗ್ತಾರೆ. ಕುಂದಾನಗರಿ ಬೆಳಗಾವಿಯಲ್ಲಿ ಯುವಕನಿಂದ ಪದೇ ಪದೇ ದೇವಾಲಯಕ್ಕೆ ಕಲ್ಲೆಸೆತ ಕೆಲಸ ಆಗ್ತಾ ಇದೆ. ಒಮ್ಮೆ ಇದೇ ವಿಚಾರಕ್ಕೆ ಜೈಲಿಗೂ ಕೂಡ ಹೋಗಿ ಬಂದಿದ್ದಾನೆ. ಆದ್ರೆ ಬುದ್ಧಿ ಮಾತ್ರ ಕಲಿಯೋ ರೀತಿ ಕಾಣಿಸ್ತಾ ಇಲ್ಲ. ಒಮ್ಮೆ ಜೈಲಿಗೆ ಹೋಗಿ ಬಂದ್ರು ಈ ಕಿಡಿಗೇಡಿ ಬುದ್ಧಿ ಕಲಿಯೋ ರೀತಿ ಕಾಣಿಸ್ತಾ ಇಲ್ಲ. ಮಾರ್ಚ್ ಹತ್ತೊಂಬತ್ತರ ಬಳಿಕ ಮತ್ತೆ ಅಶ್ವತ್ಥಾಮ ದೇವಸ್ಥಾನಕ್ಕೆ ಕಲ್ಲೆಸಗಿರೋದು ಇದು. ಅನ್ಯಕೋಮಿನ ಯುವಕನಿಂದ ದೇವಸ್ಥಾನದ ಮೇಲೆ ಕಲ್ಲು ತೂರಾಟ ಆಗಿರೋದು. ಬೆಳಗಾವಿ ನಗರದ ಪಾಂಗುಳ ಗಲ್ಲಿಯಲ್ಲಿ ಕಲ್ಲು ತೂರಾಟ ಆಗಿರೋದು. ಉಜ್ವಲ್ ನಗರದ ನಿವಾಸಿಯಿಂದ ಬೆಳಗಾವಿ ದೇವಸ್ಥಾನದ ಮೇಲೆ ಕಲ್ಲೆಸೆತ ಆಗಿರೋದು. ಅಂದ್ರೆ ಒಮ್ಮೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೈಲಿಗೆ ಕೂಡ ಹೋಗಿ ಬಂದಿದ್ದಾನೆ, ಕಂಬಿ ಎಣಸು ಬಂದಿದ್ರು ಕೂಡ ಬುದ್ಧಿ ಕಲಿಯುವ ಹಾಗೆ ಕಾಣಿಸ್ತಾ ಇಲ್ಲ. ಮಾರ್ಚ್ ಹತ್ತೊಂಬತ್ತರ ಬಳಿಕ ಮತ್ತೆ ಅಶ್ವತ್ಥಾಮ ದೇವಸ್ಥಾನಕ್ಕೆ ಕಲ್ಲೆಸಗಿರೋದು. ಅಂದ್ರೆ ಇವನ ಮನಸ್ಥಿತಿ ಹೇಗಿದೆ? ನಿಜಕ್ಕೂ ಮನಸ್ಥಿತಿ ಸರಿ ಇದೆಯಾ? ನೋ. ಅಂದ್ರೆ ಅನ್ಯಕೋಮಿನ ಯುವಕ ಪದೇ ಪದೇ ದೇವಸ್ಥಾನದ ಮೇಲೆ ಕಲ್ಲನ್ನು ಎಸಗ್ತಾ ಇರೋದು ಯಾಕೆ? ಬೇರೆ ಧರ್ಮದವನಾಗಿರೋದ್ರಿಂದ ಹಿಂದೂ ಧರ್ಮದ ದೇವಸ್ಥಾನಗಳ ಮೇಲೆ ಪದೇ ಪದೇ ಕಲ್ಲನ್ನ ಎಸಿತಾ ಇರೋದು ಯಾಕೆ? ಇನ್ನು ಬೆಳಗಾವಿ ನಗರದ ಪಾಂಗುಳ ಗಲ್ಲಿಯಲ್ಲಿ ಮತ್ತೆ ಕಲ್ಲು ತೂರಾಟ ನಡೆಸಿರೋದು. ಉಜ್ವಲ್ ನಗರದ ನಿವಾಸಿ ಥಳಿಸಿ ಖಾಕಿಗೆ ಕೂಡ ಸ್ಥಳೀಯರು ಒಪ್ಪಿಸಿದ್ದಾರೆ. ಇನ್ನು ಸ್ಥಳದಲ್ಲಿ ಬಿಗುವಿನ ವಾತಾವರಣ ಕೂಡ ಸೃಷ್ಟಿಯಾಗಿದೆ. ಅಂದ್ರೆ ರಾಜ್ಯದಲ್ಲಿ ಪದೇ ಪದೇ ಕೋಮು ಗಲಭೆಗಳು ಸೃಷ್ಟಿಯಾಗ್ತಾ ಇರೋ ಹೊತ್ತಿನಲ್ಲೇ ಅನ್ಯ ಕೋಮಿನ ಯುವಕ ಮತ್ತೊಮ್ಮೆ ಕಲ್ಲನ್ನ ಎಸಗಿರೋದು. ಇನ್ನು ಇದೇ ವಿಚಾರಕ್ಕೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶಾಂತ್. ಪ್ರಶಾಂತ್, ಈಗಾಗಲೇ ಅನ್ಯ ಕೋಮಿನ ಯುವಕ ದೇವಸ್ಥಾನದ ಮೇಲೆ ಕಲ್ಲನ್ನ ತೂರಿದ್ದಕ್ಕೆ ಜೈಲು ಕಂಬಿಯನ್ನ ಕೂಡ ಎಣಿಸಿ ಬಂದಿದ್ದಾರೆ. ಮತ್ತೆ ಅದೇ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವನ ಮನಸ್ಥಿತಿ ಹೇಗಿದೆ ಅಂತ?
ಹಾ, ಖಂಡಿತ ಡಯಾನ, ಮಾರ್ಚ್ ಹತ್ತೊಂಬತ್ತರಂದು ಏನು ಬೆಳಗಾವಿಯ ಪಾಂಗುಳಗಲ್ಲಿರುವಂತಹ ಅಶ್ವತ್ಥಾಮ ದೇವಸ್ಥಾನದ ಮೇಲೆ ಉಜ್ವಲ್ ನಗರದ ನಿವಾಸಿ ಯಾಸೀರ್ ಎಂಬ ವ್ಯಕ್ತಿ ಏನಿದ್ದಾನೆ ಏನು ಕಲ್ಲನ್ನು ಸಹ ಎಸೆದಿರುವಂತದ್ದು. ಈ ಒಂದು ಎಸೆದರ ಬೆನ್ನಲ್ಲೇನು ಮಾರ್ಚ್ ಹತ್ತೊಂಬತ್ತರಂದೇ ತಡರಾತ್ರಿ ಯುವಕನನ್ನ ಥಳಿಸಿ ಸಾರ್ವಜನಿಕರು ಏನು ಪೊಲೀಸರು ಸಹ ಒಪ್ಪಿಸಿರ್ತಾರೆ. ತದನಂತರ ವ್ಯಕ್ತಿ ಏನಿದ್ದಾನೆ ಮಾನಸಿಕ ಅಸ್ವಸ್ಥನೆಂದು ತಿಳಿದು ಬಂದಿರ್ತಾರೆ. ತದನಂತರ ಏನು ಯಾಸೀರ್ನನ್ನ ಜೈಲಿಗೆ ಸಹ ಹಾಕಿರುವಂತ ಅದಾದ ಬಳಿಕ ಮಾನಸಿಕ ಅಸ್ವಸ್ಥ ಇರುವ ಹಿನ್ನೆಲೆಯಲ್ಲಿ ಆಸ್ಪತ್ರೆಗೆ ಸಹ ದಾಖಲಾಗಿರ್ತಾರೆ. ನಿನ್ನೆ ಏನು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದ ಬಳಿಕ ಮತ್ತೆ ದೇವಸ್ಥಾನದ ಬಳಿ ಹೋಗಿ ಕಲ್ಲನ್ನ ಸಹ ಇಲ್ಲಿ ತೂರಾಟ ಮಾಡಿರುವಂತದ್ದು. ಮತ್ತೆ ಈಗ ಅದೇ ವ್ಯಕ್ತಿಯನ್ನ ಇಲ್ಲಿ ಸಾರ್ವಜನಿಕರು ಥಳಿಸಿ ಮತ್ತೆ ಪೊಲೀಸರಿಗೆ ಸಹ ಒಪ್ಪಿಸುವಂತ ಘಟನೆ ಸಹ ನಡೆದಿರುವಂತದ್ದು. ಈ ಒಂದು ಘಟನೆ ಮಾರ್ಕೆಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತದ್ದು Diana.
Okay, thank you Prashant ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಸ್ಥಳ ನಿಗದಿಯಾಗಿದೆ. ಬೆಂಗಳೂರಿನಲ್ಲಿ ಮೂರು ಸ್ಥಳವನ್ನ ರಾಜ್ಯ ಸರ್ಕಾರ ಗುರುತು ಮಾಡಿದೆ. ಬೆಂಗಳೂರು ದಕ್ಷಿಣ ತಾಲೂಕಿನ ಚೂಡಹಳ್ಳಿ, ಸೋಮನಹಳ್ಳಿ ಹಾಗೆ ಮಾಗಡಿ ತಾಲೂಕಿನ ನೆಲಮಂಗಲದ ಹತ್ರ ಸ್ಥಳ ನಿಗದಿಯಾಗಿರುವುದು. ಬೆಂಗಳೂರಿನಲ್ಲಿ ಮೂರು ಸ್ಥಳವನ್ನ ರಾಜ್ಯ ಸರ್ಕಾರ ಗುರುತು ಮಾಡಿದೆ ಎರಡನೇ ಅಂತಾರಾಷ್ಟ್ರೀಯ ಏರ್ಪೋರ್ಟ್ಗೆ. ಇನ್ನು ಬೆಂಗಳೂರು ದಕ್ಷಿಣ ತಾಲೂಕಿನ ಚೂಡಹಳ್ಳಿ, ಸೋಮನಹಳ್ಳಿ ಹಾಗೆ ಮಾಗಡಿ ತಾಲೂಕಿನ ನೆಲಮಂಗಲದ ಹತ್ತಿರ ಇರುವ ಸ್ಥಳವನ್ನ ನಿಗದಿ ಮಾಡಿರುವುದು. ಸ್ಥಳ ಗುರುತಿಸಿದ ಬಗ್ಗೆ ಬ್ರೇಕ್ ಮಾಡಿದ ಅಶ್ವವೇಗ ನ್ಯೂಸ್ ಈ ಹಿಂದೆ ಕೂಡ ನಿಮಗೆ ಸುದ್ದಿಯನ್ನ ಬಿತ್ತರಿಸಿದ್ವಿ. ಐಡೆಕ್ ಸಂಸ್ಥೆ ಗುರುತಿಸಿರುವ ಸ್ಥಳವನ್ನ ರಾಜ್ಯ ಸರ್ಕಾರ ಆಯ್ಕೆ ಮಾಡಿರೋದು. ಇನ್ನು ಈ ಹಿಂದೆ ಕೂಡ ಅಶ್ವವೇಗ ನ್ಯೂಸ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದ್ದಿಯನ್ನ ಕೂಡ ಬಿತ್ತರಿಸಿತ್ತು. ಅಂದ್ರೆ ನೆಲಮಂಗಲದ ಹತ್ತಿರ ಇರುವ ಸ್ಥಳ ಸೇರಿದಂತೆ ಚೂಡಹಳ್ಳಿಯಲ್ಲೂ ಕೂಡ, ಅಂದ್ರೆ ಮೂರು ಸ್ಥಳಗಳಲ್ಲಿ ಅಂತಾರಾಷ್ಟ್ರೀಯ ಎರಡನೇ ವಿಮಾನ ನಿಲ್ದಾಣಕ್ಕೆ ರಾಜ್ಯ ಸರ್ಕಾರ ಸ್ಥಳವನ್ನ ನಿಗದಿ ಮಾಡಿರೋದು. ಅಂದ್ರೆ ಅಧ್ಯಯನವನ್ನ ಮಾಡಿ ಯಾವುದು ಸೂಕ್ತ ಸ್ಥಳ ಎಲ್ಲವನ್ನ ನೋಡಿಕೊಂಡು ರಾಜ್ಯ ಸರ್ಕಾರ ಅಸ್ತು ಹೊಂದಿರೋದು ಈ ಮೂರು ಸ್ಥಳಗಳಿಗೆ. ಮಾಗಡಿ ತಾಲೂಕಿನ ನೆಲಮಂಗಲದ ಹತ್ತಿರ ಸ್ಥಳ ನಿಗದಿಯಾಗಿದೆ. ಇನ್ನು ಚೂಡಹಳ್ಳಿಯನ್ನ ಕೂಡ ಸ್ಥಳವನ್ನ ನಿಗದಿ ಮಾಡಿರೋದು. ದೇಶದ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇದು. ಐಡೆಕ್ ಸಂಸ್ಥೆ ಈ ಹಿಂದೆ ಕೂಡ ಸ್ಥಳವನ್ನ ಆಯ್ಕೆ ಮಾಡಿತ್ತು. ಈ ವಿಚಾರವನ್ನ ಕೂಡ ನಾವು ಬ್ರೇಕ್ ಮಾಡಿದ್ವಿ. ನೀವು ಅಧ್ಯಯನವನ್ನೆಲ್ಲ ನಡೆಸಿ ಸರ್ಕಾರಕ್ಕೆ ಐಡೆಕ್ ಸಂಸ್ಥೆ ಸ್ವತಃ ರಿಪೋರ್ಟ್ ಅನ್ನ ನೀಡ್ತು. ಇದೀಗ ಗುರುತು ಮಾಡಿದಂತಹ ಸ್ಥಳ ಏನಿದೆ ಅದರ ಕುರಿತಾಗಿ ಅಧಿಕೃತ ಮಾಹಿತಿ ಕೂಡ ರವಾನೆ ಆಗಿರೋದು. ಇಂದು ದ್ವಿತೀಯ ಪಿಯುಸಿ ಪರೀಕ್ಷೆ ಒಂದು ಈ ಫಲಿತಾಂಶ ಪ್ರಕಟವಾಗುತ್ತೆ. ಲಕ್ಷಾಂತರ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಇಂದು ದ್ವಿತೀಯ ಪಿಯುಸಿ ಪರೀಕ್ಷೆ ಒಂದು ಈ ಫಲಿತಾಂಶ ಪ್ರಕಟವಾಗುತ್ತೆ. ಲಕ್ಷಾಂತರ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಶಿಕ್ಷಣ ಸಚಿವರ ಸುದ್ದಿಗೋಷ್ಠಿ ನಡೆಯುತ್ತೆ. ಸುದ್ದಿಗೋಷ್ಠಿಯಲ್ಲಿ ಫಲಿತಾಂಶವನ್ನ ಸಚಿವರು ಪ್ರಕಟಿಸ್ತಾರೆ. ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಫಲಿತಾಂಶವನ್ನ ಪ್ರಕಟಣೆ ಮಾಡೋದು. ಇನ್ನು ದ್ವಿತೀಯ ಪಿಯುಸಿ ಪರೀಕ್ಷೆ ಮಾರ್ಚ್ ಒಂದರಿಂದ ಇಪ್ಪತ್ತನೇ ತಾರೀಕಿನವರೆಗೂ ನಡೀತು. ಇಪ್ಪತ್ತೊಂದಕ್ಕೆ ಕೀ ಆನ್ಸರ್ ಕೂಡ ಬಿಡುಗಡೆ ಆಯಿತು. ನಂತರದಲ್ಲಿ ಇವತ್ತು ರಿಸಲ್ಟ್ ಅನೌನ್ಸ್ ಆಗುತ್ತೆ. ಹನ್ನೆರಡು ಮೂವತ್ತಕ್ಕೆ ಶಿಕ್ಷಣ ಸಚಿವರು ಸುದ್ದಿಗೋಷ್ಠಿಯ ಮೂಲಕ ಫಲಿತಾಂಶವನ್ನ ಪ್ರಕಟಣೆ ಮಾಡ್ತಾರೆ. ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಫಲಿತಾಂಶವನ್ನ ಪ್ರಕಟಿಸೋದು ಮಧ್ಯಾಹ್ನ ಒಂದು ಮೂವತ್ತಕ್ಕೆ ವೆಬ್ಸೈಟ್ಗಳಲ್ಲಿ ನಿಮಗೆ ಈಸಿಯಾಗಿ ಸಿಕ್ಬಿಡತ್ತೆ ರಿಸಲ್ಟು. ಅಂದ್ರೆ K A R results dot N I C dot in ಅಥವಾ K S E A B dot Karnataka dot government dot in ಈ ವೆಬ್ಸೈಟ್ನಲ್ಲಿ ಫಲಿತಾಂಶ ಪ್ರಕಟವಾಗುತ್ತೆ. ಹಾಗೆ ಈ ಹಿಂದೆ ಕೂಡ ಗ್ರೇಸ್ ಮಾರ್ಕ್ ಅನ್ನ ಕೊಡಲಾಗ್ತಾ ಇತ್ತು. ಆದ್ರೆ ಈ ಬಾರಿ ಗ್ರೇಸ್ ಮಾರ್ಕ್ ಅನ್ನ ಅಲೋ ಮಾಡೋದಿಲ್ಲ ಅಂತ ಕೂಡ ಮಾಹಿತಿ ಲಭ್ಯ ಆಗಿರೋದು. ಜೊತೆಗೆ ಈ ಹಿಂದೆ ಕೂಡ ಬಾಲಕಿಯರೇ ಹೆಚ್ಚಿನ ಫಲಿತಾಂಶಗಳನ್ನ ಪಡ್ಕೊಂಡು ಮೇಲುಗೈಯನ್ನ ಸಾಧಿಸಿದ್ರು. ಈ ಬಾರಿ ಬಾಲಕರ ಮೇಲುಗೈ ಬರುತ್ತಾ ಅಥವಾ ಬಾಲಕಿಯರೇ ಮತ್ತೆ ದಾಖಲೆಯನ್ನ ಮಾಡ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕು. ನ್ಯೂಸ್ ಬ್ಲಾಸ್ಟ್ನಲ್ಲಿ ಚಿಕ್ಕದೊಂದು ಬ್ರೇಕ್.
ದೈನಂದಿನ ಬದುಕಿಗೆ ಭವಿಷ್ಯವೇ ಮೂಲ. ಕವಡೆ ಶಾಸ್ತ್ರ ಹಾಗೂ ಜ್ಯೋತಿಷ್ಯದ ಮೂಲಕ ಪಡೆಯಿರಿ ಪರಿಹಾರ ಫಲ. ಸಮೃದ್ಧಿಯ ಜೀವನಕ್ಕೆ ಜಾತಕವೇ ಸೂತ್ರ. ಬೃಹತ್ ಜಾತಕಂ.
ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಇಪ್ಪತ್ತೇಳಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ಬೆಂಗಳೂರಿಗರೇ ಹುಷಾರ್, ಕತ್ತಲಾದ್ರೆ ಎಂಟ್ರಿ ಕೊಡ್ತಾರೆ ಕಿರಾತಕರು. ಹೆಣ್ಣು ಮಕ್ಕಳೇ ಟಾರ್ಗೆಟ್, ರಾತ್ರಿಯಲ್ಲಿ ಸಿಕ್ಕರೆ ಕಾಡ್ತಾರೆ ಕಾಮುಕರು. ಸಿಲಿಕಾನ್ ಸಿಟಿ ಎಷ್ಟು ಸೇಫ್? ಹೆಚ್ಚುತ್ತಾ ಇದೆ ಕ್ರೈಮ್ ರೇಟ್, ಕಾಕಿಗೆ ಸವಾಲು. ಹೆಣ್ಮಕ್ಳೇ ಹುಷಾರ್, ವೀಕ್ಷಿಸಿ ಪ್ರೈಮ್ ಕ್ರೈಮ್ ಮಧ್ಯಾಹ್ನ ಹನ್ನೆರಡು ಇಪ್ಪತ್ತೇಳಕ್ಕೆ.
Welcome back. ರಾಜ್ಯ ಸರ್ಕಾರ ಹಾಗೆ ಕೇಂದ್ರ ಸರ್ಕಾರ ಬೆಲೆ ಏರಿಕೆಯ ವಿಚಾರದಲ್ಲಿ ನಾ ಮುಂದು ತಾ ಮುಂದು ಅಂತ ಜನರಿಗೆ ಶೋಷಣೆ ಮಾಡ್ತಾ ಇದೆ. ಹಾಲಾಯ್ತು, ಮೊಸರಾಯ್ತು, ಈಗ ಗ್ಯಾಸ್ನ ರೇಟ್ ಕೂಡ ಏರಿಕೆ ಆಗಿದೆ. ಹಾಲು ಮೊಸರಾಯ್ತು, ಈಗ ಗ್ಯಾಸ್ನ ರೇಟ್ ಏರಿಕೆಯಾಗಿದೆ. ಒಂದೊಂದೇ ವಸ್ತುಗಳ ಬೆಲೆ ಗಗನಕ್ಕೇರ್ತಾ ಇದೆ.
ದುಬಾರಿ ದುನಿಯಾದಲ್ಲಿ ಹೇಗೆ ಬದುಕೋದು ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಪ್ರಮುಖವಾಗಿ ಮಧ್ಯಮದ ವರ್ಗದವರಿಗೆ ಇದು ಹೊರೆ ಆಗ್ತಾ ಇರೋದು. ದೇಶದ ಜನರಿಗೆ ಕೇಂದ್ರದಿಂದ ಡಬಲ್ ಶಾಕ್ ಎದುರಾಗಿರೋದು. ಎಲ್ಪಿಜಿ ಸಿಲಿಂಡರ್ ಬೆಲೆ ಐವತ್ತು ರೂಪಾಯಿ ಹೆಚ್ಚಳ ಆಗಿರೋದು. ಇನ್ನು ದೇಶಾದ್ಯಂತ ಇಂದಿನಿಂದಲೇ ಪರಿಷ್ಕೃತ ದರ ಕೂಡ ಜಾರಿಯಾಗ್ತಾ ಇದೆ. ಈಗಾಗಲೇ ರಾಜ್ಯ ಸರ್ಕಾರ ಮೆಟ್ರೋ ಸೇರಿದಂತೆ ಬಸ್ಸು, ಹಾಲು ಎಲ್ಲದರ ರೇಟು ಕೈಗೆಟಕದಂತ ರೀತಿಯಲ್ಲಿ ಗಗನಕ್ಕೇರಿಸಿದೆ. ಇನ್ನು ಕೇಂದ್ರ ಸರ್ಕಾರ ಸುಮ್ಮನಿರ್ಬೇಕಲ್ಲ, ನಾವು ಕೂಡ ಜಾಸ್ತಿ ಮಾಡ್ತೀವಿ ಅನ್ನೋದನ್ನ ತೋರಿಸ್ಕೊಳ್ಳೋದಕ್ಕೋ ಏನೋ ಈಗ ಸಿಲಿಂಡರ್ ರೇಟನ್ನ ಜಾಸ್ತಿ ಮಾಡಿರೋದು. ಈಗಾಗಲೇ ನಲವತ್ತೆಂಟು ಸಾವಿರ ಕೋಟಿ ರೂಪಾಯಿ ನಷ್ಟದಲ್ಲಿದೆ ಅಂತ ಕೂಡ ಅದು ಪ್ರಸ್ತ ಪ್ರಸ್ತುತಪಡಿಸಿರೋದು. ಜೊತೆಗೆ ಈ ರೇಟ್ ಜಾಸ್ತಿ ಮಾಡಿರೋದ್ರಿಂದ ನಲವತ್ತೈದು ಸಾವಿರ ಕೋಟಿ ರೂಪಾಯಿ ದರವನ್ನ ಲಾಭವಾಗಿ ಪಡೆದುಕೊಳ್ಳುವಂತಹ ನಿರೀಕ್ಷೆಗಳನ್ನ ಕೂಡ ಇಟ್ಕೊಂಡಿದೆ. ಇನ್ನು ಉಜ್ವಲ ಯೋಜನೆಯ ಫಲಾನುಭವಿಗಳಿಗೂ ಕೂಡ ಶಾಕ್ ಎದುರಾಗಿದೆ. ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಈ ಅಡಿಯಲ್ಲಿ ಸಿಲಿಂಡರ್ ಬೆಲೆ ಐನೂರು ರೂಪಾಯಿಯಿಂದ ಐನೂರ ಐವತ್ತಕ್ಕೆ ಏರಿಕೆಯಾಗಿದೆ. ಇನ್ನು ಸಬ್ಸಿಡಿ ರಹಿತ ಸಿಲಿಂಡರ್ ಬೆಲೆ ಎಂಟುನೂರ ಮೂವತ್ತಿ ಎಂಟುನೂರ ಮೂರಿತ್ತು, ಈಗ ಎಂಟುನೂರ ಐವತ್ಮೂರಕ್ಕೆ ಏರಿಕೆಯಾಗಿದೆ. ದಿಲ್ಲಿಯಲ್ಲಿ ಕೇಂದ್ರ ಸಚಿವ ಹರ್ದೀಪ್ ಸಿಂಗ್ ಪುರಿ ಮಾಹಿತಿಯನ್ನ ನೀಡಿರೋದು. ಹರ್ದೀಪ್ ಪೆಟ್ರೋಲಿಯಂ ಹಾಗೆ ನೈಸರ್ಗಿಕ ಅನಿಲ ಸಚಿವ. ಉಜ್ವಲ ಯೋಜನೆಯ ಫಲಾನುಭವಿಗಳಿಗೂ ಶಾಕ್. ಕೇವಲ ಸಬ್ಸಿಡಿ ರಹಿತ ಫಲಾನುಭವಿಗಳು ಮಾತ್ರ ಅಲ್ಲ, ಅಥವಾ ಪಿಎಂ ಯೋಜನೆ ಅಥವಾ ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಮಾತ್ರ ಅಲ್ಲದೆ ಯಾರ್ಯಾರು ಸಿಲಿಂಡರ್ ಅನ್ನ ಪಡ್ಕೊಳ್ತಾರೆ, ಯಾರ್ಯಾರು ಫಲಾನುಭವಿಗಳಿದ್ದಾರೆ, ಎಲ್ರಿಗೂ ಕೂಡ ಬೆಲೆ ಏರಿಕೆಯ ಶಾಕ್ ಅನ್ನ ನೀಡಿರೋದು.
To compensate. What we have decided, therefore, is that the average price, not the average, the price per cylinder of L P G will increase by fifty rupees. In other words, from five hundred it will go up to five fifty, and the other one will go up from eight hundred three to eight fifty-three. Now, this is a step which we will review as we go along. As it is, you know, we review these every two weeks or three weeks. And therefore, the excise duty that you have seen increase is not to go on to the consumer on petrol and diesel. As I kept telling you, that excise increase is intended to compensate the oil marketing companies for the forty-three thousand rupees, forty-three thousand crore that they have incurred as a loss on the gas part of it. Now you will say, what will happen to petrol and diesel? What we have decided.
ಒಂದ್ ಕಡೆ ಸಿಲಿಂಡರ್ ಬೆಲೆ ಹೆಚ್ಚಳವಾಗಿದ್ರೆ ಮತ್ತೊಂದ್ ಕಡೆ ಪೆಟ್ರೋಲ್ ಡೀಸೆಲ್ ಮೇಲಿನ ಅಬಕಾರಿ ಸುಂಕ ಕೂಡ ಹೆಚ್ಚಳವಾಗಿದೆ. ಅಬಕಾರಿ ಸುಂಕ ಎರಡು ರೂಪಾಯಿಯನ್ನ ಕೇಂದ್ರ ಸರ್ಕಾರ ಹೆಚ್ಚಿಗೆ ಮಾಡಿರುವುದು. ಪೆಟ್ರೋಲ್ ಡೀಸೆಲ್ ಮೇಲಿನ ಅಬಕಾರಿ ಸುಂಕ ಹೆಚ್ಚಳವಾಗಿದೆ. ಅಬಕಾರಿ ಸುಂಕ ಎರಡು ರೂಪಾಯಿಯನ್ನ ಕೇಂದ್ರ ಸರ್ಕಾರ ಹೆಚ್ಚಳ ಮಾಡಿರುವುದು. ಪರಿಷ್ಕೃತ ದರ ತೈಲ ಕಂಪನಿಗಳಿಗೆ ಮಾತ್ರ ಈ ರೂಲ್ಸ್ ಅಪ್ಲಿಕೇಬಲ್ ಆಗತ್ತೆ, ಅನ್ವಯ ಆಗತ್ತೆ. ಇದರಿಂದ ವಾಹನ ಸವಾರರಿಗೆ ಯಾವುದೇ ಹೊರೆ ಆಗೋದಿಲ್ಲ.
ಪೆಟ್ರೋಲ್ ಡೀಸೆಲ್ ಬೆಲೆಯಲ್ಲಿ ಯಾವುದೇ ಹೆಚ್ಚಳ ಆಗೋದಿಲ್ಲ. ಅಂದ್ರೆ ಅಬಕಾರಿ ಸುಂಕವನ್ನ ಮಾತ್ರ ಎರಡು ರೂಪಾಯಿಗೆ ಕೇಂದ್ರ ಸರ್ಕಾರ ಹೆಚ್ಚಳ ಮಾಡ್ಕೊಂಡಿರೋದು. ಜೊತೆಗೆ ಅದು ಸಮರ್ಥನೆ ಕೊಟ್ಟಿರೋದು ಏನು ಅಂತ ಹೇಳಿದ್ರೆ, ಪರಿಷ್ಕೃತ ದರ ತೈಲ ಕಂಪನಿಗಳಿಗೆ ಮಾತ್ರ ಈ ಎರಡು ರೂಪಾಯಿ ಅಬಕಾರಿ ಸುಂಕ ಹೆಚ್ಚಳ ಆಗತ್ತೆ, ಅದು ಅವ್ರಿಗೆ ಮಾತ್ರ ಅಪ್ಲಿಕೇಬಲ್ ಆಗೋದು. ಇದರಿಂದ ವಾಹನ ಸವಾರರಿಗೆ ಯಾವುದೇ ಹೊರೆ ಆಗೋದಿಲ್ಲ. ಇನ್ನು ಪೆಟ್ರೋಲ್ ಹಾಗೆ ಡೀಸೆಲ್ ಬೆಲೆಯಲ್ಲಿ ಕೇವಲ ಅಬಕಾರಿ ಸುಂಕವನ್ನ ಮಾತ್ರ ಹೆಚ್ಚಳ ಮಾಡಿರೋದ್ರಿಂದ ವಾಹನ ಸವಾರರಿಗೆ ಇದರ ಎಫೆಕ್ಟ್ ಬೀಳೋದಿಲ್ಲ ಅಂತ ಹೇಳಿರೋದು. ಆದ್ರೆ ಅಬಕಾರಿ ಸುಂಕವನ್ನ ಕೂಡ ಈಗ ಕೇಂದ್ರ ಸರ್ಕಾರ ಎರಡು ರೂಪಾಯಿಗೆ ಹೆಚ್ಚಳ ಮಾಡಿರೋದು. ಕೇಂದ್ರದಿಂದ ಡೀಸೆಲ್ ಹಾಗೆ ಪೆಟ್ರೋಲ್ ಸುಂಕ ಏರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿ ಬಿಜೆಪಿ ವಿರುದ್ಧ ಡಿಕೆ ಶಿವಕುಮಾರ್ ಕಿಡಿಕಾರ್ತಿದ್ದಾರೆ. ರಾಜ್ಯ ಸರ್ಕಾರದ ಬೆಲೆ ಏರಿಕೆ ಖಂಡಿಸಿ ರಾಜ್ಯದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಈಗ ಕೇಂದ್ರದಿಂದ ಎರಡು ರೂಪಾಯಿ ಅಬಕಾರಿ ಸುಂಕ ಹೆಚ್ಚಳ ಆಗಿದೆ. ಬಿಜೆಪಿಯವರಿಗೆ ಕೇಂದ್ರ ಸರ್ಕಾರದಿಂದ ಕಪಾಳ ಮೋಕ್ಷ ಇದು ಅಂತ ಕಿಡಿಕಾರ್ತಾ ಇರೋದು, ವ್ಯಂಗ್ಯವಾಡಿರೋದು. ಇನ್ನು ಜನಾಕ್ರೋಶ ಯಾತ್ರೆಯ ವಿಚಾರವನ್ನ ಮುಂದಿಟ್ಕೊಂಡು ರಾಜ್ಯ ಸರ್ಕಾರ ಏನು ಬೆಲೆ ಏರಿಕೆಯನ್ನ ಮಾಡಿದೆ, ಈ ವಿಚಾರವನ್ನ ಅಸ್ತ್ರವಾಗಿ ಇಟ್ಕೊಂಡು ಬಿಜೆಪಿ ನಾಯಕರು ಮೈಸೂರಿನಿಂದ ನಿನ್ನೆ ಪ್ರತಿಭಟನೆಯನ್ನ ಸಾಗಿಸ್ತಾ ಇದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿ ಕೆ ಶಿವಕುಮಾರ್ ಅವರು ರಾಜ್ಯ ಸರ್ಕಾರದ ಬೆಲೆ ಏರಿಕೆಯನ್ನ ಖಂಡಿಸಿ ಹೋರಾಟ ಮಾಡ್ತಾ ಇದ್ದಾರಲ್ಲ, ಆದ್ರೆ ಕೇಂದ್ರ ಸರ್ಕಾರ ಎರಡು ರೂಪಾಯಿ ಅಬಕಾರಿ ಸುಂಕವನ್ನ ಹೆಚ್ಚಳ ಮಾಡೋದ್ರ ಮೂಲಕ ರಾಜ್ಯದ ಬಿಜೆಪಿ ನಾಯಕರಿಗೆ ಕೇಂದ್ರ ಸರ್ಕಾರದ ಬಿಜೆಪಿ ಪಕ್ಷದ ನಾಯಕರು ಕಪಾಳ ಮೋಕ್ಷವನ್ನ ಮಾಡಿದ್ದಾರೆ. ಹಾಗಾಗಿ ಈಗ ನೀವು ಕೇಂದ್ರ ಸರ್ಕಾರದ ವಿರುದ್ಧ ಯಾತ್ರೆ ಮಾಡ್ತೀರಾ ಅಥವಾ ಅವರ ಧೋರಣೆಯನ್ನ ನೀವು ಖಂಡಿಸ್ತೀರಾ ಅನ್ನುವಂಥ ರೀತಿಯಲ್ಲಿ ವ್ಯಂಗ್ಯವಾಡಿರೋದು, ಅಥವಾ ಬಿಜೆಪಿ ನಾಯಕರು ಇದನ್ನ ಯಾವ ರೀತಿ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋದನ್ನ ನೋಡ್ಬೇಕು.
ಇದ್ದೀರಿ. ಇವತ್ತು ನಿಮ್ ನಮಸ್ಕಾರ ಎಲ್ಲ ಬಿಜೆಪಿಯ ಸ್ನೇಹಿತಗಳಿಗೆ. ತಾವೆಲ್ಲ ಜನ ಆಕ್ರೋಶ ಯಾತ್ರೆ ಮಾಡ್ತಾ ಇದ್ದೀರಿ. ಇವತ್ತು ನಿಮಗೆ ಕೇಂದ್ರ ಬಿಜೆಪಿ ಸರ್ಕಾರ ಕಪಾಳ ಮೋಕ್ಷ ಮಾಡಿದೆ. ಈ ಜನ ಆಕ್ರೋಶ ಯಾತ್ರೆ ಕೇಂದ್ರ ಸರ್ಕಾರದ ಮೇಲೆ ತಾವು ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ನಮ್ರತೆಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈಗಾಗಲೇ ಪೆಟ್ರೋಲ್ ಡೀಸೆಲ್ ಬೆಲೆ, ಗ್ಯಾಸ್ ಬೆಲೆ ಎಲ್ಲ ಕೂಡ ಕೇಂದ್ರ ಸರ್ಕಾರ ಬೆಲೆ ಏರಿಕೆಯನ್ನು ಮಾಡಿರುವುದು ತಮ್ಗಾಗಲೇ ತಿಳಿದಿದೆ. ತಾವು ತಮ್ಮ ಆಕ್ರೋಶವನ್ನ ನಿಮ್ಮ ಕೇಂದ್ರ ಸರ್ಕಾರದ ಮೇಲೆ ಮುಂದುವರಿಸಿ ಅಂತ ಹೇಳಿ ತಮ್ಮಲ್ಲಿ ನಾನು ನಮ್ರತೆಯಿಂದ ಮನವಿ ಮಾಡ್ತಾ ಇದ್ದೇನೆ. ನಮಸ್ಕಾರ ಎಲ್ಲ ಬಿಜೆಪಿಯ ಸ್ನೇಹಿತಗಳಿಗೆ. ತಾವೆಲ್ಲ ಜನ ಆಕ್ರೋಶ ಯಾತ್ರೆ ಮಾಡ್ತಾ ಇದ್ದೀರಿ. ಇವತ್ತು ನಿಮಗೆ ಕೇಂದ್ರ ಬಿಜೆಪಿ ಸರ್ಕಾರ ಕಪಾಳ ಮೋಕ್ಷ ಮಾಡಿದೆ. ಈ ಜನ ಆಕ್ರೋಶ ಯಾತ್ರೆ ಕೇಂದ್ರ ಸರ್ಕಾರದ ಮೇಲೆ ತಾವು ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ನಮ್ರತೆಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈಗಾಗಲೇ ಪೆಟ್ರೋಲ್ ಡೀಸೆಲ್ ಬೆಲೆ, ಗ್ಯಾಸ್ ಬೆಲೆ ಎಲ್ಲ ಕೂಡ ಕೇಂದ್ರ ಸರ್ಕಾರ ಬೆಲೆ ಏರಿಕೆಯನ್ನು ಮಾಡಿರುವುದು ತಮ್ಗಾಗಲೇ ತಿಳಿದಿದೆ.
ಅಂತ ಹೇಳಿ ತಮ್ಮಲ್ಲಿ ನಾನು ನಮ್ರತೆಯಿಂದ ಮನವಿ ಮಾಡ್ತಾ ಇದ್ದೇನೆ. ನಮಸ್ಕಾರ.
ಬೆಲೆ ಏರಿಕೆಯನ್ನ ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಎರಡನೇ ದಿನದ ಜನಾಕ್ರೋಶ ಯಾತ್ರೆಯನ್ನ ಬಿಜೆಪಿ ನಾಯಕರು ಮಾಡ್ತಾ ಇದ್ದಾರೆ. ಇಂದು ಮಂಡ್ಯದಲ್ಲಿ ನಡೆಯುವ ಬಿಜೆಪಿ ಜನಾಕ್ರೋಶ ಯಾತ್ರೆ, ರಾಜ್ಯ ಸರ್ಕಾರದ ವಿರುದ್ಧ ಎರಡನೇ ದಿನದ ಜನಾಕ್ರೋಶ ಯಾತ್ರೆ ಇಂದು ಮಂಡ್ಯದಲ್ಲಿ ನಡೆಯುತ್ತೆ. ಬಿಜೆಪಿ ಜನಾಕ್ರೋಶ ಯಾತ್ರೆ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ವಿಶ್ವೇಶ್ವರಯ್ಯ ಪ್ರತಿಮೆಯ ಬಳಿ ಯಾತ್ರೆ ಆರಂಭವಾಗುತ್ತೆ. ಸಿಲ್ವರ್ ಜುಬಿಲಿ ಪಾರ್ಕ್ವರೆಗೂ ಈ ಬಿಜೆಪಿ ಯಾತ್ರೆ ಏನು ಜನಾಕ್ರೋಶ ಯಾತ್ರೆ ಇದೆ ಸಾಗತ್ತೆ. ಇನ್ನು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿದಂತೆ ವಿಪಕ್ಷ ನಾಯಕ ಅಂದ್ರೆ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಎಂಎಲ್ಸಿ ಸಿಟಿ ರವಿ ಸೇರಿ ಹಲವು ಬಿಜೆಪಿ ನಾಯಕರು, ಕಾರ್ಯಕರ್ತೆಯರು ಕಾರ್ಯಕರ್ತರು ಕೂಡ ಈ ಒಂದು ಜನಾಕ್ರೋಶ ಯಾತ್ರೆಯಲ್ಲಿ ಭಾಗಿಯಾಗಿರೋದು. ಇನ್ನು ಬಿಜೆಪಿ ಪ್ರತಿಭಟನೆಯ ಹಿನ್ನೆಲೆ ಮಂಡ್ಯದಲ್ಲೂ ಕೂಡ ಪೊಲೀಸರು ಬಿಗಿ ಬಂದೋಬಸ್ತನ್ನ ಮಾಡಿರೋದು. ಅಂದ್ರೆ ನಿನ್ನೆ ಮೈಸೂರಿನಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಪೂಜೆಯನ್ನ ಸಲ್ಲಿಸಿ ಜನಾಕ್ರೋಶ ಯಾತ್ರೆಯನ್ನ ಕೈಗೊಂಡು ಇವತ್ತು ಮಂಡ್ಯಕ್ಕೆ ತಲುಪಿರೋದು. ಈ ಒಂದು ಪ್ರತಿಭಟನೆಯ ರ್ಯಾಲಿಯಲ್ಲಿ ಪ್ರಮುಖವಾಗಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಆರ್ ಅಶೋಕ್ ಸೇರಿದಂತೆ ಎಂಎಲ್ಸಿ ಸಿಟಿ ರವಿ, ಛಲವಾದಿ ನಾರಾಯಣಸ್ವಾಮಿ ಎಲ್ಲರೂ ಕೂಡ ಬೆಲೆ ಏರಿಕೆಯನ್ನ ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧವಾಗಿ ಪ್ರತಿಭಟನೆಯನ್ನ ನಡೆಸ್ತಾ ಇರೋದು. ಹಾಗೆಯೇ ಈಗ ರಾಜ್ಯ ಸರ್ಕಾರವೂ ಕೂಡ ಕೊಡ್ತಾ ಇರುವಂತಹ ಟಕ್ಕರ್ ಏನು ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರವೂ ಕೂಡ ಬೆಲೆ ಏರಿಕೆಯನ್ನ ಮಾಡಿದೆ. ಕೇಂದ್ರದಿಂದ ಪೆಟ್ರೋಲ್, ಡೀಸೆಲ್ ಜೊತೆಗೆ ಸಿಲಿಂಡರ್ಗೂ ಕೂಡ ಬೆಲೆ ಏರಿಕೆ ಮಾಡಿರೋದ್ರಿಂದ ಯಾವ ರೀತಿ ಅಕ್ಸೆಪ್ಟ್ ಮಾಡ್ತಾರೆ ಅಥವಾ ಜನಾಕ್ರೋಶ ಯಾತ್ರೆಯಲ್ಲೂ ಕೇಂದ್ರ ಸರ್ಕಾರದ ವಿರುದ್ಧ ಸಮರವನ್ನ ಸಾರ್ತಾರಾ ನೋಡ್ಬೇಕು. ಮೈತ್ರಿ ನಾಯಕರ ನಡುವೆ ಭಿನ್ನಾಭಿಪ್ರಾಯ ಮುಂದುವರಿತಾ ಇದೆ. ಬೆಲೆ ಏರಿಕೆಯ ಹೋರಾಟದಲ್ಲಿ ಬಿಜೆಪಿ ಜೆಡಿಎಸ್ ದೂರ ದೂರ ಅಂತಾನೆ ಹೇಳ್ಬಹುದು. ಮೈತ್ರಿ ನಾಯಕರ ನಡುವೆ ಭಿನ್ನಾಭಿಪ್ರಾಯ ಮುಂದುವರಿತಾ ಇರೋ ರೀತಿ ಕಾಣಿಸ್ತಾ ಇದೆ. ಈ ಬೆಲೆ ಏರಿಕೆಯ ಹೋರಾಟ ಏನ್ ನಡೀತಾ ಇದೆ, ಇದರಲ್ಲಿ ಬಿಜೆಪಿ ಹಾಗೆ ಜೆಡಿಎಸ್ ಅಂತರವನ್ನ ಕಾಯ್ದುಕೊಂಡಂತೆ ಕಾಣಿಸ್ತಾ ಇದೆ. ಪ್ರತ್ಯೇಕವಾಗಿ ಬಿಜೆಪಿ ನಾಯಕರು ಹೋರಾಟವನ್ನ ನಡೆಸ್ತಾ ಇರೋದು. ಇನ್ನು ಬೆಲೆ ಏರಿಕೆಯ ವಿರುದ್ಧ ಅಹೋರಾತ್ರಿ ಧರಣಿಯನ್ನ ಕೂಡ ಬಿಜೆಪಿ ನಾಯಕರು ನಡೆಸಿದ್ರು. ಸರ್ಕಾರದ ವಿರುದ್ಧ ಜನಾಕ್ರೋಶ ಯಾತ್ರೆಯನ್ನ ಬಿಜೆಪಿ ನಾಯಕರು ಪ್ರತ್ಯೇಕವಾಗಿ ಮಾಡ್ತಾ ಇದ್ದಾರೆ. ವಿಜಯೇಂದ್ರ, ಪ್ರೀತಂ ಗೌಡ ವರ್ಚಸ್ಸನ್ನ ಹೆಚ್ಚಿಗೆ ಮಾಡ್ಕೊಳ್ಳೋದಕ್ಕೆ ಹೋರಾಟ ಮಾಡ್ತಾ ಇದ್ದಾರಾ? ಎಚ್ ಡಿ ಕುಮಾರಸ್ವಾಮಿ ಕುಟುಂಬದ ವಿರುದ್ಧ ತೊಡೆ ತಟ್ಟಿ ನಿಂತಿದ್ದಾರಾ ಹಾಗಾದ್ರೆ ಬಿಜೆಪಿ ನಾಯಕರು? ಯಾಕಂದ್ರೆ ಇಲ್ಲಿವರೆಗೂ ಕೂಡ ರಾಜ್ಯ ಸರ್ಕಾರದ ಬೆಲೆ ಏರಿಕೆಯನ್ನ ಖಂಡಿಸಿ ಕೇವಲ ಬಿಜೆಪಿ ನಾಯಕರು ಮಾತ್ರ ಪ್ರತ್ಯೇಕವಾಗಿ ಹೋರಾಟವನ್ನ ಮಾಡ್ತಾ ಇರೋದು, ಸಮರವನ್ನ ಸಾರ್ತಾ ಇರೋದು. ಇಲ್ಲಿವರೆಗೂ ಕೂಡ ಬೆಲೆ ಏರಿಕೆಯ ಹೋರಾಟದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜೆಡಿಎಸ್ ನಾಯಕರ ಇನ್ವಾಲ್ವ್ಮೆಂಟ್ ಶೂನ್ಯ, ಅಥವಾ ಅವರೇ ಏನಾದ್ರೂ ವರ್ಚಸ್ಸು ಜಾಸ್ತಿ ಆಗುತ್ತೆ. ಯಾಕಂದ್ರೆ ಹಳೆ ಮೈಸೂರು ಭಾಗ, ಮಂಡ್ಯ ಭಾಗಗಳಿಗೆ ಬಂದ್ರೆ ಬಿಜೆಪಿಗಿಂತ ಅತ್ಯಂತ ಹೆಚ್ಚಿನ ಪ್ರಭಾವ ಇರೋದು ಜೆಡಿಎಸ್ ಪಕ್ಷಕ್ಕೆ, ಹಾಗೆ ಜೆಡಿಎಸ್ ನಾಯಕರಿಗೆ. ಹಾಗಾಗಿ ಜೆಡಿಎಸ್ನ ಮೇಲೆ ಅತ್ಯಂತ ಹೆಚ್ಚಿನ ಒಲವನ್ನ ಅಲ್ಲಿನ ಜನರು ತೋರ್ತಾರೆ. ಮುಂದಿನ ಎಲೆಕ್ಷನ್ ಟೈಮಲ್ಲಿ ಅವ್ರಿಗೆ ಪ್ಲಸ್ ಆಗುವಂತ ಸಾಧ್ಯತೆಯನ್ನೆಲ್ಲ ಅಳೆದು ತೂಗಿ ಲೆಕ್ಕಾಚಾರ ಮಾಡಿಕೊಂಡು ಬಿಜೆಪಿ ನಾಯಕರೇ ಜೆಡಿಎಸ್ ನಾಯಕರನ್ನ ಕೈ ಬಿಟ್ಟಿದ್ದಾರಾ ಅನ್ನುವಂಥ ಪ್ರಶ್ನೆಗಳು ಮೂಡ್ತವೆ.
ರೈಸ್ ಪುಲ್ಲಿಂಗ್ ವಸ್ತುಗಳನ್ನ ತೋರಿಸಿ ಜನರಿಗೆ ವಂಚನೆ ಮಾಡಲಾಗ್ತಾ ಇದೆ. ರೈಸ್ ಪುಲ್ಲಿಂಗ್ ಹೆಸರಿನ ಜಾಲವನ್ನ ಪೊಲೀಸರು ಭೇದಿಸಿದ್ದಾರೆ. ರೈಸ್ ಪುಲ್ಲಿಂಗ್ ವಸ್ತುಗಳನ್ನ ಜನರಿಗೆ ತೋರಿಸಿ ವಂಚನೆ ಮಾಡ್ತಾ ಇರೋದು. ಇನ್ನು ರೈಸ್ ಪುಲ್ಲಿಂಗ್ ಹೆಸರಿನ ಜಾಲವನ್ನ ಪೊಲೀಸರು ಭೇದಿಸಿದ್ದಾರೆ. ಹೊಸಕೋಟೆ ಪೊಲೀಸರ ಮಿಂಚಿನ ಕಾರ್ಯಾಚರಣೆ ಇದು. ರೈಸ್ ಪುಲ್ಲಿಂಗ್ ಗ್ಯಾಂಗ್ನ ಮತ್ತೊಬ್ಬನನ್ನ ಈಗ ಖಾಕಿ ಪಡೆ ವಶಕ್ಕೆ ಪಡ್ಕೊಂಡಿದೆ. ವಲೇರಿಯನ್ ಗನ್ಸಾಲ್ವಿನ್ ಸಹಚರರಿಂದ ಈ ದುಷ್ಕೃತ್ಯ ನಡೀತಾ ಇತ್ತು. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ.
ಈಗ ಆಗ್ತಾ ಇದೆ, ಈಗ ಹೋಗ್ತಾ ಇದೆ.
ಅಂದ್ರೆ ರೈಸ್ ಪುಲ್ಲಿಂಗ್ ಅಲ್ಲಿ ಹೇಗೆ ಹಗರಣವನ್ನ ಮಾಡಬಹುದು ಅಥವಾ ಹೇಗೆ ಅಕ್ರಮಗಳನ್ನ ಎಸಗಬಹುದು ಅಂತ ಈ ಎಲ್ಲ ವಿಚಾರಗಳಿಗೆ ಹದ್ದಿನ
ಆ ಕಡೆ ಎಳೆಯೋದು.
ಈಗ ಬಂತು ನಾನು ಮಾಡಿದ್ದೀನಿ.
ಕಣ್ಣಿಟ್ಟಿದ್ದ ಪೊಲೀಸರು ಮಿಂಚಿನ ಕಾರ್ಯಾಚರಣೆಯನ್ನ ಮಾಡಿ ರೈಸ್ ಪುಲ್ಲಿಂಗ್ ಗ್ಯಾಂಗ್ ಅನ್ನ ಬಂಧನ ಮಾಡಿರೋದು.
ಜಾಸ್ತಿ ಹತ್ರ ತೊಗೊಂಡೋದ್ರೆ ಟಚ್ ಆಗ್ಬಿಡುತ್ತೆ.
ಹೆಚ್ಚು ಬೇಕಾಗಿ
ಇನ್ನು ವಿಲೇಜ್ ಕಲೆಕ್ಷನ್ಸ್ ಅಂಡ್ ಕಲೆಕ್ಷನ್ಸ್ ಮಾಲೀಕ ವಲೇರಿಯನ್
ಏನು ಮಾಡ್ತಾರೆ ಗೊತ್ತಾ ಸರ್?
ಏ- ಏನಂತಾರೆ
ಕಾಯಿನ್ ಹೆಂಗೆ
ಅಂತ ಕೂಡ
ಅದಕ್ಕೆ?
ಹೇಳ್ತಾರೆ? ಕಾಯಿನ್
ಗುರುತಿಸಲಾಗಿದೆ. ಅಂದ್ರೆ ಕೆಲವು
ಏನಂತಾರೆ ಅದಕ್ಕೆ?
ನೀಡ್ಲ್ ಕಾಯಿನ್ ಅಂತಾರೆ.
ವಸ್ತುಗಳನ್ನ ಪ್ರಾಚೀನ ವಸ್ತುಗಳು, ತುಂಬಾ ಹಳೆವು ಅನ್ನೋದನ್ನ ಜನರಿಗೆ ಬಿಂಬಿಸೋದು, ಮೋಸವನ್ನ ಎಸಗುವುದು, ಈ ಕೆಲಸವನ್ನ ಮಾಡ್ತಾ ಇರ್ತಾರೆ.
ನೀಡ್ಲು ಕಾಯಿನ ಸಾರ್ ನಾಲ್ಕು ಪೋಲು ಮಾಡಿ ಹಿಂಗೆ.
ಎಲ್ಲ ಕೂಡ ಆಂಟಿಕ್ ಪೀಸ್ಗಳು ಅಂತ ಜನರಿಗೆ ಮೋಸ ಮಾಡೋದು.
ಇದನ್ನ ತಗೊಂಡು ಏನ್ ಮಾಡ್ತಾರೆ ಅವರು?
ಇನ್ನು ಹಣ ಸಂಪಾದನೆಗೆ ನಕಲಿ ಪ್ರಾಚೀನ ವಸ್ತುಗಳು ಜೊತೆಗೆ ರೈಸ್ ಪುಲ್ಲಿಂಗ್ ನಂತಹ ಹಲವಾರು ಕಾನೂನು ಬಾಹಿರ ಕೆಲಸಗಳೇನಿರ್ತವೆ ಎಲ್ಲವನ್ನ ಕೂಡ ಈ ಗ್ಯಾಂಗ್ನವರು ಮಾಡ್ತಾ ಇದ್ರು.
ಗೊತ್ತಿಲ್ಲ ಸರ್ ಅದೇ ಅವ್ನು ಕೇಳಿದ್ ನಿಮಗೆ ಟ್ವೆಲ್ ತೌಸಂಡ್ಗೆ ಸ್ವಲ್ಪ ಜಾಸ್ತಿ ಮಾಡಿಸ್ಕೊಳ್ತಾರೆ. ಟ್ರೈನಿಂಗ್ ಎಲ್ಲ ಇರೋದು
ಜೊತೆಗೆ ನಿಮ್ಗೆ ಅದೃಷ್ಟ ಬಂದು ಬಿಡುತ್ತೆ, ಹಾಗಾಗಿ ಈ ವಸ್ತುಗಳನ್ನ ತೆಗೆದುಕೊಳ್ಳಿ ಅಂತ ಸಾರ್ವಜನಿಕರಿಗೆ ಆಸೆಯನ್ನ ಹುಟ್ಟಿಸ್ತಾ ಇದ್ರು.
ಇವಾಗ.
ಈ ಪ್ರಕರಣವನ್ನ ಈಗ ಹೊಸಕೋಟೆ ಖಾಕಿ ಪಡೆ ಬಂಧಿಸಿರೋದು ಅಥವಾ ಭೇದಿಸಿರೋದು.
ಅಲ್ಲಿ ನೋಡಿ,
ನೀವೇ ಮಾಡಿ, ನೀವೇ ಮಾಡಿ, ವಿಡಿಯೋ ಮಾಡಿ.
ಅದು ಫಂಕ್ಷನ್ ಹೋಗಿರ್ಬೇಕು ಸರ್. ಇರಿ, ಫಂಕ್ಷನ್ ಹೋಗಿದೆ.
ಈಗ ಆಗ್ತಾ ಇದೆ ನೋಡಿ, ಈಗ ಹೋಗ್ತಾ ಇದೆ.
ಅದೇ ಅದೇ ಒಂದೊಂದು ಸಲ ಬರುತ್ತೆ, ಒಂದೊಂದು ಸಲ ಬರಲ್ಲ.
ಆ ಕಡೆ ಎಳೆಯೋದು.
ಇಲ್ಲ, ಬರುತ್ತೆ ನೋಡಿ.
ಅಲ್ಲ, ಹಾ, ಈಗ ಬಂತು ನಾನು
ಹ್ಮ್ ಹ್ಮ್.
ಹ್ಞೂ ಹ್ಞೂ
ಮಾಡಿದ್ದೀನಿ.
ಜಾಸ್ತಿ ಹತ್ರ ತೊಗೊಂಡೋದ್ರೆ ಟಚ್ ಆಗಿಬಿಡುತ್ತೆ.
ಹೆಚ್ಚು ಬೇಕಾಗಿ.
ಇದಾಗಿತ್ತು ನ್ಯೂಸ್ ಬ್ಲಾಸ್ಟ್ನ ಪ್ರಮುಖ ಸುದ್ದಿ. ನೋಡ್ತಾರೆ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.